ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಮತ್ತೊಂದು ಆವರ್ತಿ ನಿಮ್ಮ ಮಧ್ಯದಲ್ಲಿ ಒಂದು ವಿಷಯವನ್ನ ಮಾತನಾಡಲಿಕ್ಕೆ ದೇವರು ಸಹಾಯ ಮಾಡಿದ್ದಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ಈ ದಿನವೂ ಸಹ ನಿಮ್ಮ ಮಧ್ಯದಲ್ಲಿ ಒಂದು ವಿಶೇಷವಾದಂಥ ವಿಚಾರವನ್ನ ನಿಮ್ಮ ಸಂಗಡ ಮಾತನಾಡಬೇಕೆಂಬುದಾಗಿ ಬಹಳ ಆಸಕ್ತಿಯುಳ್ಳವನಾಗಿದ್ದೇನೆ. ಪ್ರಾರ್ಥನೆಯೊಟ್ಟಿಗೆ ನಾವು ದೇವರ ವಾಕ್ಯವನ್ನು ಧ್ಯಾನಿಸೋಣ. ಪರಿಶುದ್ಧನಾಗಿರುವಂಥ ದೇವರೇ, ನಿನ್ನ ಪರಿಶುದ್ಧ ಪ್ರಶಸ್ತವುಳ್ಳಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಅನುಗ್ರಹಿಸಿಕೊಟ್ಟಂಥ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಈ ದಿನ ನಮ್ಮ ಸಂಗಡ ನೀನು ಮಾತನಾಡು. ಯಾವ ಮಾತುಗಳಿಂದ ನಮ್ಮನ್ನು ಧೈರ್ಯಪಡಿಸಬೇಕೆಂಬುದಾಗಿ ನೀನು ಅಂದುಕೊಂಡಿದ್ದೆ, ಆ ಮಾತುಗಳಿಂದ ನಮ್ಮನ್ನು ಧೈರ್ಯಪಡಿಸು. ಯಾವ ಮಾತುಗಳಿಂದ ನಮ್ಮನ್ನು ಬಲಪಡಿಸಬೇಕೆಂಬುದಾಗಿ ನೀನು ಅಂದುಕೊಂಡಿದ್ದೆ, ಆ ಮಾತುಗಳಿಂದ ನಮ್ಮನ್ನು ಬಲಪಡಿಸು. ದೇವರೇ, ನಿನ್ನ ಮಾತುಗಳು ನಮ್ಮನ್ನು ಬದುಕಿಸುವಂಥ ಮಾತುಗಳು. ದೇವರೇ, ನಿನ್ನ ಮಾತುಗಳಿಂದ ಕರ್ತನೆ ನಮ್ಮನ್ನು ಧೈರ್ಯಪಡಿಸು, ಬಲಪಡಿಸು, ಸಂತೈಸು, ಆಶೀರ್ವದಿಸು. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ ಜೀವವುಳ್ಳ ಪರಮ ತಂದೆಯೇ, ಆಮೇನ್. ನಾವು ದೇವರ ವಾಕ್ಯವನ್ನು ಧ್ಯಾನಿಸೋಣ. ಈ ದಿನ ನಾನು ನಮ್ಮ ಧ್ಯಾನಕ್ಕಾಗಿ ಒಂದು ವಚನವನ್ನು ತೆಗೆದುಕೊಂಡಿದ್ದೇನೆ. ಆ ವಚನವನ್ನು ಧ್ಯಾನಿಸೋಣ. ಆದಿಕಾಂಡ ಪುಸ್ತಕ ಒಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನವನ್ನ ನಾನು ಓದ್ತೇನೆ, ಬಹಳ ಶ್ರದ್ಧೆಯಿಂದ ಕೇಳಿಸ್ಕೊಳ್ಳಿ. ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ ಎಂಬುದಾಗಿ ಬರೆಯಲ್ಪಟ್ಟಿದೆ. ದೇವರು ತನ್ನ ಸ್ವರೂಪದಲ್ಲಿ, ಅಂದ್ರೆ ಆತನ ರೂಪದಲ್ಲಿ ಮನುಷ್ಯನು ಇರಬೇಕೆಂಬುದಾಗಿ ದೇವರು ಇಷ್ಟಪಟ್ಟಂತವನಾಗಿದ್ದಾನೆ. ಯಾಕೆ ಅಂತಂದ್ರೆ ದೇವರಿಗಿಷ್ಟ ಮನುಷ್ಯರು ಆತನ ಸಂಗಡ ಇರಬೇಕು ಎಂಬುದಾಗಿ. ದೇವರು ಆದಾಮನನ್ನ ಉಂಟು ಮಾಡಿ ಏದೇನ್ ತೋಟದೊಳಗೆ ಇಟ್ಟರು. ಅವನು ಒಬ್ಬೊಂಟಿಗನಾಗಿರೋದು ದೇವರಿಗೆ ಇಷ್ಟ ಇಲ್ಲದರ ಕಾರಣ ಅವನ ಪಕ್ಕೆ ಎಲುಬಿನಿಂದ ಅವಳನ್ನ ಉಂಟು ಮಾಡಿ ಅವರನ್ನ ಕುಟುಂಬವಾಗಿ ಏದೇನ್ ತೋಟದಲ್ಲಿ ಸಮೃದ್ಧಿಯೊಳಗೆ ದೇವರಿಟ್ಟರು. ಅದು ಮಾತ್ರ ಅಲ್ಲ, ಸಂಜೆಯ ತಂಗಾಳಿಯಲ್ಲಿ ಯಾವಾಗಲೂ ದೇವರು ಅವರ ಸಂಗಡ ಬಂದು ಮಾತನಾಡ್ತಿದ್ರು. ಅರ್ಥ ಏನಂತಂದ್ರೆ ದೇವರಿಗಿಷ್ಟ ಮನುಷ್ಯರೊಟ್ಟಿಗೆ ಇರಬೇಕು ಎಂಬುದಾಗಿ. ಪ್ರಕಟಣೆ ಪುಸ್ತಕದಲ್ಲಿ ಒಂದು ಮಾತು ಬರೆಯಲ್ಪಟ್ಟಿದೆ, ನನ್ನ ನಿವಾಸ ಮನುಷ್ಯರ ಮಧ್ಯದೊಳಗೆ ಎಂಬುದಾಗಿ. ಹಾಗಾದ್ರೆ ಅರ್ಥ ಏನು? ದೇವರಿಗೆ ಮನುಷ್ಯರ ಜೊತೆಯಲ್ಲಿ ಅವರ ಮಧ್ಯದಲ್ಲಿ ವಾಸಿಸಬೇಕೆಂಬುದಾಗಿ ಇಷ್ಟ. ಆ ಕೆಳಗಿನ ವಚನಗಳನ್ನು ಓದ್ತೇನೆ, ಬಹಳ ಶ್ರದ್ಧೆ ಇಟ್ಟು ಕೇಳಿಸ್ಕೊಳ್ಳಿ.
ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ನೆಲದ ಮೇಲೆ ಹರಿದಾಡುವ ಎಲ್ಲ ಕ್ರಿಮಿಕೀಟಗಳ ಮೇಲೆಯೂ ಎಲ್ಲ ಭೂಮಿಯ ಮೇಲೆಯೂ ದೊರೆತನ ಮಾಡಲಿ ಅಂದನು. ಒಂದು ದೇವರಿಗೆ ಏನಿಷ್ಟ ಅಂತಂದ್ರೆ ನಾವು ಆತನ ಸಂಗಡ ಇರ್ಬೇಕನ್ನೋದು ದೇವರಿಗೆ ಇಷ್ಟ. ಎರಡನೇದಾಗಿ ದೇವರಿಗೆ ಏನಿಷ್ಟ ಅಂತಂದ್ರೆ ನಾವು ಭೂಮಿಯ ಮೇಲೆ ದೊರೆತನ ಮಾಡ್ಬೇಕನ್ನೋದು ದೇವರಿಗೆ ಇಷ್ಟ. ದೇವರು ನಮ್ಗೆ ಎಲ್ಲದರ ಮೇಲೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಯೇಸು ಸ್ವಾಮಿ ಪೇತ್ರನನ್ನ ಕುರಿತಾಗಿ ಹೇಳ್ತಾರೆ, ಪೇತ್ರನೇ, ನೀನು ಭೂಲೋಕದಲ್ಲಿ ಏನನ್ನ ಕಟ್ಟುತ್ತೀಯೋ ಅದು ಪರಲೋಕದಲ್ಲಿ ಕಟ್ಟಲ್ಪಡುತ್ತೆ, ನೀನು ಭೂಲೋಕದಲ್ಲಿ ಏನನ್ನ ಬಿಚ್ಚುತ್ತೀಯೋ ಅದು ಪರಲೋಕದಲ್ಲಿ ಬಿಚ್ಚಲ್ಪಡುತ್ತೆ. ಅಂದ್ರೆ ಒಂದು ಅಧಿಕಾರ. ದೇವರಿಗೆ ಏನಿಷ್ಟ ಅಂತಂದ್ರೆ ತನ್ನ ಮಕ್ಕಳು ಈ ಭೂಲೋಕದಲ್ಲಿ ಅಧಿಕಾರವುಳ್ಳವರಾಗಿ ಜೀವಿಸ್ಬೇಕು. ಯಾವುದರ ಮೇಲೆ ಅಧಿಕಾರ? ಸಮುದ್ರದ ಮೀನಿನ ಮೇಲೆ ಅವರಿಗೆ ಅಧಿಕಾರ, ಅಂತರಿಕ್ಷದಲ್ಲಿ ಹಾರಾಡುವಂತ ಪಕ್ಷಿಗಳ ಮೇಲೆ ಅವರಿಗೆ ಅಧಿಕಾರ, ಭೂಮಿಯಲ್ಲಿ ವಾಸಿಸುವಂತ ಎಲ್ಲ ಭೂ ಜಂತುಗಳು, ಸರೀಸೃಪಗಳು, ಕ್ರಿಮಿಕೀಟಗಳು, ಅದು ಮಾತ್ರ ಅಲ್ಲ, ಭೂಮಿಯ ಮೇಲೆ ದೊರೆತನ ಮಾಡ್ಬೇಕನ್ನೋದು ದೇವರಿಗೆ ಇಷ್ಟ. ನಾವು ಇಡೀ ಭೂಮಿಯನ್ನೇ ದೊರೆತನ ಮಾಡ್ಬೇಕನ್ನೋದು ದೇವರಿಗೆ ಇಷ್ಟ. ನಾನಲ್ಲಿ ವಚನವನ್ನು ಓದಿದಾಗ ನನಗೆ ಬಹಳ ಆಶ್ಚರ್ಯ ಅನಿಸ್ತಂತ ವಿಚಾರ ಏನಂತ ಅಂದ್ರೆ, ಅಲ್ಲಿ ಈ ವಿಧವಾಗಿ ಬರೆಯಲ್ಪಟ್ಟಿದೆ ನೋಡ್ರಿ, ಓದ್ತೇನೆ. ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆ, ಸಮುದ್ರದ ಸಮುದ್ರದಲ್ಲಿನ ಮೀನುಗಳ ಮೇಲೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಎರಡನೇದು ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆ, ಮೂರನೇದಾಗಿ ಪಶುಗಳ ಮೇಲೆ ನಾವು ದೊರೆತನ ಮಾಡಬೇಕು. ಜೊತೆಯಲ್ಲಿ ಭೂಮಿಯ ಮೇಲೆ ದೊರೆತನ ಮಾಡ್ಬೇಕಂದ್ರೆ ಭೂಮಿಯ ಎಲ್ಲ ಭಾಗಗಳ ಮೇಲೆ ನಾವು ದೊರೆತನ ಮಾಡಬೇಕು. ಇಲ್ಲಿ ನಾನು ಸೂಕ್ಷ್ಮವಾಗಿ ಗಮನಿಸಿದಂತ ಒಂದು ವಿಚಾರ ಏನಂತಂದ್ರೆ, ಅಲ್ಲಿ ಈ ವಿಧವಾಗಿ ಬರೆಯಲ್ಪಟ್ಟಿದೆ: ಸಮುದ್ರದ ಮೀನುಗಳು, ಅಂತರಿಕ್ಷದ ಪಕ್ಷಿಗಳು, ನೆಲದ ಮೇಲೆ ಹರಿದಾಡುವ ಸರೀಸೃಪಗಳು ಮತ್ತು ಪಶುಗಳು ಎಂಬುದಾಗಿ ಬರೆಯಲ್ಪಟ್ಟಿದೆ. ಇಲ್ಲಿ ನಾನು ಈಗ ಸೂಕ್ಷ್ಮವಾಗಿ ಗಮನಿಸಿದಂಥ ವಿಚಾರ ಏನಂತಂದ್ರೆ, ಸಮುದ್ರ ಅಂದ್ರೆ ನೀರಿಲ್ಲದೆ ಮೀನು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅಂತರಿಕ್ಷ ಅಂದ್ರೆ ಆಕಾಶ, ಅಂತರಿಕ್ಷ ಇಲ್ಲದೆ ಹೋದ್ರೆ ಪಕ್ಷಿಗಳು ಹಾರಾಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಭೂಮಿ ಇಲ್ಲದೆ ಹೋದ್ರೆ ಪಶುಗಳು, ಭೂಜಂತುಗಳು, ಸರೀಸೃಪಗಳು, ಕ್ರಿಮಿಕೀಟಗಳು ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಮತ್ತೆ ಹೇಳ್ತಾ ಇದ್ದೀನಿ, ಚೆನ್ನಾಗಿ ಕೇಳಿಸ್ಕೊಳ್ಳಿ. ಸಮುದ್ರ ಇಲ್ಲದೆ ಮೀನುಗಳು ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತರಿಕ್ಷ ಇಲ್ಲದೆ ಪಕ್ಷಿಗಳು ಹಾರಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಲಿ ಭೂಮಿ ಇಲ್ಲದೆ ಹೋದರೆ ಭೂಜಂತುಗಳು, ಅದೇ ರೀತಿಲಿ ಸರೀಸೃಪಗಳು, ಕ್ರಿಮಿಕೀಟಗಳು ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ದೇವರು ತನ್ನ ಸ್ವಾರೂಪ್ಯದಲ್ಲಿ ನಮ್ಮನ್ನು ಯಾಕೆ ಉಂಟು ಮಾಡಿದ್ರು ಅಂತಂದ್ರೆ, ಆತನಿಲ್ಲದೆ ನಾವು ಈ ಲೋಕದಲ್ಲಿ ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ಆತನಿಲ್ಲದೆ ಈ ಲೋಕದಲ್ಲಿ ನಾವು ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ನಾವು ಕೆಲವು ಸಂದರ್ಭದಲ್ಲಿ ಅನ್ಕೊಳ್ತೇವೆ, ನಮಗಿರುವಂತ ಆಸ್ತಿ ಪಾಸ್ತಿ, ನಮಗಿರುವಂತ ವಿದ್ಯಾಭ್ಯಾಸ, ನಮಗಿರುವಂತ ಜ್ಞಾನ, ನಮಗಿರುವಂತ ಎಲ್ಲವುಗಳನ್ನ ನೆನೆಸಿ ನಾವು ಅತಿಶಯೋಕ್ತಿ ಉಳ್ಳವರಾಗಿರ್ತೇವೆ. ನನಗೆ ಅದು ಸಾಧ್ಯ, ಇದು ಸಾಧ್ಯ, ನನಗೆ ಅದಾಗುತ್ತೆ, ಇದಾಗುತ್ತೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ದೇವರ ವಾಕ್ಯ ಹೇಳುತ್ತೆ, ಯೋಹಾನನು ಬರೆದಂತ ಸುವಾರ್ತೆ ಹದಿನೈದನೇ ಅಧ್ಯಾಯದ ಐದನೇ ವಚನ ಹೇಳುತ್ತೆ, ನೀವು ನನ್ನನ್ನು ಬಿಟ್ಟು ಏನು ಮಾಡಲಾರಿರಿ ಎಂಬುದಾಗಿ ವಾಕ್ಯ ಹೇಳುತ್ತೆ. ಹಾಗಾದ್ರೆ ದೇವರನ್ನ ಬಿಟ್ಟು ನಮ್ಮ ಕೈಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ದೇವರು ಆ ವಚನದಲ್ಲಿ, ಆ ಐದನೇ ವಚನದಲ್ಲಿ ಹೇಳ್ತಾರೆ, ನಾನು ದ್ರಾಕ್ಷ ಬಳ್ಳಿ, ನೀವು ಕೊಂಬೆಗಳು. ಅಲ್ಲಿಗೆ ಅರ್ಥ ಏನು? ನಾವು ಆತನನ್ನ ಬಿಟ್ಟು ಬೆಳಿಲಿಕ್ಕೂ ಆಗೋದಿಲ್ಲ, ಆತನನ್ನ ಬಿಟ್ಟು ಫಲಭರಿತವಾದಂಥ ಜೀವಿತವನ್ನ ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ನಾವು ಆತನನ್ನ ಬಿಟ್ಟು ಆಶೀರ್ವದಿಸಲ್ಪಟ್ಟಂತ ಜೀವಿತವನ್ನ ಈ ಲೋಕದಲ್ಲಿ ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ಅದೇ ಯೋಹಾನನು ಬರೆದಂತ ಸುವಾರ್ತೆ ಹದಿನೈದನೇ ಅಧ್ಯಾಯದ ಏಳನೇ ವಚನ ಏನ್ ಹೇಳುತ್ತೆ? ಒಬ್ಬನು ನನ್ನಲ್ಲಿಯೂ ನನ್ನ ವಾಕ್ಯವನಲ್ಲಿ ನೆಲೆಗೊಂಡಿದ್ದರೆ ಅವನು ಏನು ಬೇಕಾದ್ರೂ ಬೇಡಿಕೊಳ್ಳೋದು ನಾನು ಕೊಡ್ತೀನಿ ಅಂತ ದೇವರು ಹೇಳ್ತಾರೆ. ಹಾಗೆ ಅರ್ಥ ಏನು? ನಾವು ದೇವರನ್ನ ಬಿಟ್ಟು ಈ ಲೋಕದಲ್ಲಿ ಜೀವಿಸಬಾರದು. ಯೇಸುವನ್ನ ಬಿಟ್ಟು ಈ ಲೋಕದಲ್ಲಿ ನಾವು ಜೀವಿಸಬಾರದು. ನೀವು ಅರ್ಥ ಮಾಡ್ಕೊಳ್ರಿ, ಸಮುದ್ರವನ್ನ ಬಿಟ್ಟು ಮೀನು ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತರಿಕ್ಷವನ್ನ ಬಿಟ್ಟು ಪಕ್ಷಿಗಳು ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ಭೂಮಿಯನ್ನು ಬಿಟ್ಟು ಭೂಜಂತುಗಳು, ಸರೀಸೃಪಗಳು, ಕ್ರಿಮಿಕೀಟಗಳು ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ದೇವರು ತನ್ನ ಸ್ವಾರೂಪ್ಯದಲ್ಲಿ ನಮ್ಮನ್ನು ಯಾಕೆ ಉಂಟು ಮಾಡಿದ್ದಾರೆ ಅಂತಂದ್ರೆ, ನಾವು ಆತನೊಟ್ಟಿಗೆ ಜೀವಿಸಬೇಕೆಂಬುದಾಗಿ, ಆತನೊಟ್ಟಿಗೆ ಒಂದು ಒಳ್ಳೆ ಸಂಬಂಧವನ್ನ ಕಾಪಾಡ್ಕೊಳ್ಬೇಕೆಂಬುದಾಗಿ ದೇವರಿಗೆ ಇಷ್ಟ. ಒಂದು ಮೀನು ಸಮುದ್ರವನ್ನು ಬಿಟ್ಟು ಅದರ ಕೈಲಿ ಜೀವಿಸಲಿಕ್ಕೆ ಆಗಲ್ಲ. ಒಂದು ಮೀನನ್ನ ನೀರಿನಿಂದ ದಡದ ಮೇಲೆ ನೀವು ಹಾಕಿ ಅದು ವಿಲವಿಲ ಅಂತ ಒದ್ದಾಡುತ್ತೆ. ಯಾಕೆ? ಅದಕ್ಕೆ ನೀರಿಲ್ಲದೆ ಜೀವಿಸ್ಲಿಕ್ಕೆ ಆಗೋದಿಲ್ಲ. ಆಕಾಶದಲ್ಲಿ ಹಾರಾಡುವಂತ ಪಕ್ಷಿಯನ್ನ ಗಮನಿಸ್ರಿ. ಅದು ಆಕಾಶದಲ್ಲಿ ಹಾರಾಡ್ತಿರುವಾಗ ಅದನ್ನ ನೋಡ್ಲಿಕ್ಕೆ ಎಷ್ಟೋ ಒಂದು ಸಂತೋಷ. ಆ ಹಾರಾಡುವಂತ ಪಕ್ಷಿಗೆ ನೀವು ಹೋಗಿ ಕೇಳ್ರಿ, ನೀನ್ ಈ ರೀತಿ ಹಾರಾಡ್ಲಿಕ್ಕೆ ಕಾರಣ ಏನಂತಂದ್ರೆ ಅದ್ ಹೇಳುತ್ತೆ, ಅಂತರಿಕ್ಷ ನನಗೆ ಅನುಕೂಲವಾಗಿದೆ ಅಂತ. ಹಾಗಾದ್ರೆ ಅಂತರಿಕ್ಷ ಇಲ್ಲದೆ ಪಕ್ಷಿ ಕೈಲಿ ಜೀವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಭೂ ಜಂತುಗಳಿಗೋಗಿ ಕೇಳಿ, ಸರೀಸೃಪಗಳಿಗೋಗಿ ಕೇಳಿ, ಕ್ರಿಮಿಕೀಟಗಳಿಗೆ ಕೇಳ್ರಿ, ನೀವು ಯಾವ ರೀತಿ ಜೀವಿಸ್ತಾ ಇದ್ದೀರ ಅಂತಂದ್ರೆ ನಮಗಿದು ಭೂಮಿ ಒಳ್ಳೆ ನೆಲ ಇದು.
ಸೌರಮಂಡಲದಲ್ಲಿ ಅನೇಕ ಗ್ರಹಗಳಿದೆ, ಅಲ್ಲೆಲ್ಲೂ ಮೃಗಗಳು ಜೀವಿಸ್ಲಿಕ್ಕೆ ಸಾಧ್ಯ ಇಲ್ಲ, ಪಕ್ಷಿಗಳು ಜೀವಿಸ್ಲಿಕ್ಕೆ ಸಾಧ್ಯ ಇಲ್ಲ, ಸರೀಸೃಪಗಳು ಜೀವಿಸ್ಲಿಕ್ಕೆ ಸಾಧ್ಯ ಇಲ್ಲ, ಕ್ರಿಮಿಕೀಟಗಳು ಜೀವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಅವು ಭೂಮಿಯ ಮೇಲೆ ಜೀವಿಸ್ಲಿಕ್ಕೆ ಅವಕ್ಕೆ ಅನುಕೂಲತೆ ಇದೆಯಲ್ಲ, ಅವುಗಳು ಭೂಮಿಯನ್ನು ಬಿಟ್ಟು ಅವಕ್ಕೆ ಜೀವಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ಇವತ್ತು ದೇವರು ನನ್ನನ್ನ ನಿನ್ನನ್ನ ತನ್ನ ಸ್ವಾರೂಪ್ಯದಲ್ಲಿ ಯಾಕೆ ಉಂಟು ಮಾಡಿದ್ರಂತಂದ್ರೆ, ನಾವು ಆತನನ್ನು ಬಿಟ್ಟು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಆತನ ಸಂಗಡ ಇರಬೇಕು, ಆತನೊಟ್ಟಿಗಿರ್ಬೇಕು, ಆತನಲ್ಲಿ ಬೆರಿಬೇಕು, ಆತನಲ್ಲಿ ಐಕ್ಯವುಳ್ಳವರಾಗ್ಬೇಕು, ಆತನ ಚಿತ್ತದ ಪ್ರಕಾರ ನಡಿಬೇಕನ್ನೋದು ದೇವರ ಉದ್ದೇಶ. ನಾವು ಆತನನ್ನು ಬಿಟ್ಟು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮೀನ್ ಹೇಳುತ್ತೆ, ಸಮುದ್ರನ ಬಿಟ್ಟು ನನ್ನ ಕೈಲಿ ಇರಕ್ಕಾಗಲ್ಲ, ನೀರನ್ನು ಬಿಟ್ಟು ನನ್ನ ಕೈಲಿ ಇರಕ್ಕಾಗಲ್ಲ ಅಂತ ಮೀನ್ ಹೇಳುತ್ತೆ. ಪಕ್ಷಿ ಹೇಳುತ್ತೆ, ಅಂತರಿಕ್ಷ ಇಲ್ಲದೆ ನನ್ನ ಕೈಲಿ ಹಾರಾಡ ಹಾರಾಟ ಮಾಡ್ಲಿಕ್ಕೆ ಆಗೋದಿಲ್ಲ, ಅಂತರಿಕ್ಷ ಇಲ್ಲದೆ ನಾನು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹಾರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಅಂತರಿಕ್ಷದಲ್ಲೇ ನಾನು ಜೀವಿಸ್ಬೇಕು. ಭೂ ಜಂತುಗಳಿಗೆ, ಮೃಗಗಳಿಗೆ ಹೋಗಿ ಕೇಳಿ, ಸರೀಸೃಪಗಳಿಗೆ ಕೇಳಿ, ಕ್ರಿಮಿಕೀಟಗಳಿಗೆ ಕೇಳ್ರಿ, ನಮಗೆ ನೆಲ ಇಲ್ಲದೆ ಅಂದ್ರೆ ನೆಲ ಭೂಮಿ ಇಲ್ಲದೆ ನಮ್ಮ ಕೈಲಿ ವಾಸ ಮಾಡ್ಲಿಕ್ಕೆ ಆಗೋದಿಲ್ಲ, ಜೀವಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ದೇವರ ಮಗನಾಗಿರುವಂತ ನೀನು, ದೇವರ ಮಗಳಾಗಿರುವಂತ ನೀನು ಯೇಸುವನ್ನ ಬಿಟ್ಟು ನಿನ್ ಕೈಲಿ ಹೇಗೆ ಜೀವಿಸ್ಲಿಕ್ಕಾಗತ್ತೆ? ಪ್ರಾರ್ಥನೆ ಜೀವಿತವನ್ನು ಬಿಟ್ಟು ನಿನ್ ಕೈಲಿ ಹೇಗೆ ಜೀವಿಸ್ಲಿಕ್ಕಾಗತ್ತೆ? ಆಲಯದ ಐಕ್ಯತೆಯನ್ನು ಬಿಟ್ಟು ನಿನ್ ಕೈಲಿ ಹೇಗೆ ಜೀವಿಸ್ಲಿಕ್ಕಾಗತ್ತೆ? ಪರಿಶುದ್ಧತೆಯನ್ನು ಬಿಟ್ಟು ನಿನ್ ಕೈಲಿ ಯಾವ ರೀತಿ ಜೀವಿಸ್ಲಿಕ್ಕಾಗತ್ತೆ? ದೇವರ ಮಕ್ಕಳ ಅನ್ಯೂನ್ಯತೆಯನ್ನು ಬಿಟ್ಟು ನಿನ್ ಕೈಲಿ ಯಾವ ರೀತಿ ಜೀವಿಸ್ಲಿಕ್ಕಾಗ್ತದೆ? ಆ ಸಾಧ್ಯವಿಲ್ಲ ಪ್ರಿಯರೇ, ಸಾಧ್ಯವಿಲ್ಲ. ದೇವರು ನಮ್ಮನ್ನ ತನ್ನ ತನ್ನ ಸ್ವಾರೂಪ್ಯದಲ್ಲಿ ಯಾಕೆ ಉಂಟು ಮಾಡಿದಾರೆ ಅಂತಂದ್ರೆ, ನಾವು ಆತನೊಟ್ಟಿಗೆ ಐಕ್ಯವುಳ್ಳವರಾಗಿ ಜೀವಿಸ್ಬೇಕನ್ನೋದು ದೇವರ ಉದ್ದೇಶ. ಆತನೊಟ್ಟಿಗೆ ನಾವು ಜೀವಿಸ್ಬೇಕೆಂಬುದು ದೇವರ ಉದ್ದೇಶ. ಅದಕ್ಕೆ ತಾನೇ ಯೋಹಾನನು ಬರೆದಂತ ಸುವಾರ್ತೆಯಲ್ಲಿ ಹೇಳಿದ್ದು, ನೀವು ನನ್ನನ್ನು ಬಿಟ್ಟು ಏನು ಮಾಡಲಾರಿರಿ. ಹಾಗಾದ್ರೆ ದೇವರನ್ನು ಬಿಟ್ಟು ನಮ್ಮ ಕೈಲಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನೀನೊಂದು ಒಳ್ಳೆ ಮನೆಯನ್ನ ಕಟ್ಕೋಬಹುದು, ಕಟ್ಟಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಆ ಮನೆಯಲ್ಲಿ ನೀನು ಸಂತೋಷದಿಂದ, ಸಮಾಧಾನದಿಂದ, ಆರೋಗ್ಯದಿಂದ, ನೆಮ್ಮದಿಯಿಂದ ಜೀವಿಸ್ಬೇಕಂತಂದ್ರೆ ಅದು ದೇವರಿಂದ ಮಾತ್ರವೇ ಸಾಧ್ಯ. ನೀನ್ ಅನ್ಕೊಂಡಿರ್ಬೋದು, ನನ್ನ ಹತ್ರ ಒಳ್ಳೆ ಒಳ್ಳೆ ಗಾಡಿಗಳಿದೆ, ನಾನು ಶ್ರೀಮಂತ ವ್ಯಕ್ತಿ, ನನ್ನ ಹತ್ರ ಅದಿದೆ ಇದಿದೆ ಅಂತ ನೀನ್ ಏನ್ ಬೇಕಾದ್ರೆ ಹೇಳ್ಬೋದು. ನಿನ್ಗೆ ಒಳ್ಳೆ ಆರೋಗ್ಯವನ್ನ ದೇವರು ಕೊಡದೆ ಹೋದ್ರೆ ಅದನ್ನೆಲ್ಲ ನೀನ್ ಹೆಂಗ್ ಅನುಭವಿಸ್ಲಿಕ್ಕೆ ಸಾಧ್ಯ? ನಿನ್ನ ಹತ್ರ ಆಸ್ತಿ ಪಾಸ್ತಿಗಳಿರ್ಬೋದು, ನಿನ್ನ ಹತ್ರ ಕಾಲು ಕಾರುಗಳಿರ್ಬೋದು, ಲಕ್ಸುರಿ ಲೈಫನ್ನ ನೀನ್ ಜೀವಿಸ್ತಾ ಇರ್ಬೋದು. ಆದ್ರೆ ನೀನ್ ಅವನ್ನೆಲ್ಲ ಜೀವಿಸ್ಬೇಕಂತಂದ್ರೆ ನಿನಗೆ ಆರೋಗ್ಯ ದೇವರೇ ಕೊಡ್ಬೇಕಲ್ಲ, ದೇವರೇ ತಾನೇ ಕೊಡ್ಬೇಕು. ನಿನ್ನ ಹತ್ರ ಹಣ ಇರ್ಬೋದು, ಆ ಹಣವನ್ನ ನೀನು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕಂತಂದ್ರೆ ನಿನಗೆ ಜ್ಞಾನ ಬೇಕಲ್ವಾ, ಅದು ದೇವರೇ ಕೊಡ್ಲಿಕ್ಕೆ ಸಾಧ್ಯ. ದೇವರನ್ನು ಬಿಟ್ಟು ಈ ಲೋಕದಲ್ಲಿ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ನನ್ನ ಮಾತನ್ನ ಕೇಳಿಸ್ಕೊಳ್ರಿ. ಯಾವ ರೀತಿ ಸಮುದ್ರವನ್ನು ಬಿಟ್ಟು ಮೀನಿನ ಕೈಯಲ್ಲಿ ಜೀವಿಸ್ಲಿಕ್ಕಾಗಲ್ವೋ, ಅಂತರಿಕ್ಷವನ್ನು ಬಿಟ್ಟು ಪಕ್ಷಿಗಳ ಕೈಯಲ್ಲಿ ಜೀವಿಸ್ಲಿಕ್ಕಾಗೋದಿಲ್ವೋ, ಭೂಮಿಯನ್ನು ಬಿಟ್ಟು ಯಾವ ರೀತಿ ಭೂಜಂತುಗಳಿಗೆ ಜೀವಿಸ್ಲಿಕ್ಕೆ ಆಗೋದಿಲ್ವೋ, ಯೇಸುವನ್ನು ಬಿಟ್ಟು ನನಗೂ ನಿನಗೂ ಜೀವಿಸ್ಲಿಕ್ಕೆ ಆಗಬಾರ್ದು ಈ ಲೋಕದಲ್ಲಿ. ನಾವು ಯೇಸುವಿನೊಟ್ಟಿಗೆ ಜೀವಿಸುವಂತವರಾಗಿರ್ಬೇಕು. ಲೋಕಕ್ಕೂ ನಮಗೂ ಸಂಬಂಧ ಇಲ್ಲ, ನಮಗೆ ದೇವರೊಟ್ಟಿಗೆ ಸಂಬಂಧ. ನಾವು ಕ್ರಿಸ್ತನೊಟ್ಟಿಗೆ ಐಕ್ಯವುಳ್ಳವರಾಗಿ ನಾವು ಈ ಲೋಕದಲ್ಲಿ ಜೀವಿಸಬೇಕು. ದೇವರ ಮಕ್ಕಳಾಗಿ ಪ್ರತ್ಯೇಕತೆಯನ್ನು ಕಾಪಾಡ್ಕೊಂಡು ನಾವು ಜೀವಿಸಬೇಕು. ಅವಾಗ ಮಾತ್ರವೇ ನಮ್ಮ ಜೀವಿತಗಳ ಆಶೀರ್ವದಿಸಲ್ಪಡುತ್ತೆ. ಒಂದು ಹೇಳ್ತೇನೆ, ಯೇಸುವನ್ನು ಬಿಟ್ಟು ನಮ್ಮ ಕೈಲಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ಈ ಮಾತನ್ನು ಕೇಳಿಸ್ಕೊಳ್ತಂದ ದೇವರ ಮಕ್ಕಳೇ, ಯೇಸುವನ್ನು ಬಿಟ್ಟು ನಮ್ಮ ಕೈಲಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನಿಮ್ಮ ಎಲ್ಲಾ ಪ್ರತಿ ಕಾರ್ಯಗಳಲ್ಲಿ ಆತನನ್ನು ಮುಂದಿಟ್ಕೊಳ್ರಿ. ಖಂಡಿತ ಆತನು ನಿಮ್ಮ ಜೀವಿತದಲ್ಲಿ ದೊಡ್ಡ ಜಯವನ್ನ ನಿಮಗೆ ಅನುಗ್ರಹಿಸಿಕೊಡ್ತಾನೆ. ಖಂಡಿತವಾಗ್ಲೂ ನಿಮ್ಮ ಜೀವಿತದಲ್ಲಿ ದೊಡ್ಡ ಕಾರ್ಯಗಳನ್ನು ದೇವರು ಮಾಡ್ತಾರೆ. ನನಗೆ ನಂಬಿಕೆ ಇದೆ, ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ನೂರರಷ್ಟು ಕಾರ್ಯ ಮಾಡುತ್ತೆ. ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ಯೇಸುವನ್ನು ಮುಂದೆ ಇಟ್ಕೊಳ್ರಿ. ಖಂಡಿತ ಆತನ ಎಲ್ಲ ಕಾರ್ಯಗಳಲ್ಲಿ ನಿಮ್ಮನ್ನು ಆಶೀರ್ವದಿಸ್ತಾನೆ. ಆತನಿಗೆ ಆಸೆ ಏನು ಗೊತ್ತಾ? ನೀವು ಭೂಮಿಯನ್ನ ಆಳ್ವಿಕೆ ಮಾಡ್ಬೇಕು, ಭೂಮಿಯನ್ನ ದೊರೆತನ ಮಾಡ್ಬೇಕು, ಭೂಮಿಯಲ್ಲಿ ಎಲ್ಲವುಗಳನ್ನ ನೀವು ದೊರೆತನ ಮಾಡ್ಬೇಕನ್ನೋದು ದೇವರ ಉದ್ದೇಶ. ಈ ಲೋಕದಲ್ಲಿ ಮನೆ ಕಟ್ಟೋದು, ಈ ಲೋಕದಲ್ಲಿ ಒಂದು ಕಾರನ್ನ ತಗೊಳ್ಳೋದು, ಅಥವಾ ಈ ಲೋಕದಲ್ಲಿ ಒಂದು ಜಾಬ್ ಅನ್ನ ಸಂಪಾದನೆ ಮಾಡೋದು, ಈ ಲೋಕದಲ್ಲಿ ಏನೋ ಮನೆ ಕಟ್ಟೋದು, ಏನೋ ಮಾಡೋದು, ಇದೆಲ್ಲ ದೊಡ್ಡ ವಿಚಾರ ಅಲ್ಲ. ನಿನ್ನ ಜೀವಿತದಲ್ಲಿ ಯೇಸು ಇರೋದಾದ್ರೆ, ಯೇಸುವಿಗೆ ನೀನು ಮೊದಲನೇ ಸ್ಥಾನವನ್ನು ಕೊಡೋದಾದ್ರೆ, ಆತನೊಟ್ಟಿಗೆ ಒಂದು ಐಕ್ಯತೆ ಉಳ್ಳಂತ ಜೀವಿತವನ್ನು ಜೀವಿಸೋದಾದ್ರೆ, ನಿನಗೆಲ್ಲವನ್ನು ಆತನು ಕೊಡ್ಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಆತನಿಗೆ ಅಸಾಧ್ಯವಾದಂಥದ್ದು ಯಾವುದೇ ಇಲ್ಲ ಈ ಭೂಲೋಕದಲ್ಲಿ. ನಿಶ್ಚಯವಾಗಿ ಹೇಳ್ತಾ ಇದ್ದಾನೆ. ಈ ವಾಕ್ಯವನ್ನು ಒಂದು ಸಲ ನೀವು ಧ್ಯಾನ ಮಾಡ್ರಿ. ನೀರಿನಿಂದ ಮೀನಿನ ಕೈಲಿ ಜೀವಿಸ್ಲಿಕ್ಕೆ ಆಗ್ತಿಲ್ಲ, ಗಾಳಿಯಿಂದ ಪಕ್ಷಿ ಕೈಲಿ ಜೀವಿಸ್ಲಿಕ್ಕೆ ಆಗ್ತಿಲ್ಲ, ಭೂಮಿಯಿಂದ ಭೂಜಂತುಗಳ ಕೈಲಿ ಜೀವಿಸ್ಲಿಕ್ಕೆ ಆಗ್ತಿಲ್ಲ, ಯೇಸು ಇಲ್ಲದೆ ನನಗೂ ನಿನಗೂ ಈ ಲೋಕದಲ್ಲಿ ಜೀವಿಸ್ಲಿಕ್ಕೆ ಆಗೋದಿಲ್ಲ. ಅದು ನಿಮಗೆ ನೆನಪಿರ್ಲಿ. ಯೇಸು ನಮ್ಮ ಜೀವಿತದಲ್ಲಿದ್ದರೆ ನಿಶ್ಚಯವಾಗಿ ನಾವು ಆಶೀರ್ವದಿಸಲ್ಪಡ್ತೇವೆ. ಖಂಡಿತ ನನ್ನ ದೇವರು ನಮ್ಮನ್ನೆಲ್ಲ ಆಶೀರ್ವದಿಸ್ತಾರೆ. ಒಂದು ಚಿಕ್ಕದಾಗಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಪರಿಶುದ್ಧನಾಗಿರುವಂಥ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಒಂದು ಒಳ್ಳೆಯ ಸಂದರ್ಭವನ್ನು ನಮಗೆ ಕೊಟ್ಟಿದ್ದೀಯಾ ದೇವರೇ. ಆದಿಕಾಂಡ ಒಂದನೇ ಅಧ್ಯಾಯದ ಇಪ್ಪತ್ತಾರನೇ ವಚನದ ನಾವು ಓದಿದ್ದೇವೆ ಸ್ವಾಮಿ. ನಿನ್ನ ಸ್ವಾರೂಪ್ಯದಲ್ಲಿ ನಮ್ಮನ್ನು ಉಂಟು ಮಾಡಿದ ಕಾರಣ ನಾವು ನಿಮ್ಮೊಟ್ಟಿಗಿರ್ಬೇಕು ಅನ್ನೋದು ನಿನ್ನ ಉದ್ದೇಶ ದೇವರೇ, ನಿನ್ನ ಆಸೆ ಅದು. ಕರ್ತನೆ, ಸಮುದ್ರವನ್ನು ಬಿಟ್ಟು ಮೀನಿನ ಕೈಲಿ ಇರ್ಲಿಕ್ಕಾಗಲ್ಲ, ಅಂತರಿಕ್ಷವನ್ನು ಬಿಟ್ಟು ಪಕ್ಷಿ ಕೈಲಿ ಇರ್ಲಿಕ್ಕಾಗಲ್ಲ, ಭೂಮಿಯನ್ನು ಬಿಟ್ಟು ಭೂಜಂತುಗಳಿಗೆ ಇರ್ಲಿಕ್ಕಾಗೋದಿಲ್ಲ ದೇವರೇ. ನಾವು ನಿನ್ನನ್ನು ಬಿಟ್ಟು ಈ ಲೋಕದಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿನ್ನನ್ನು ಬಿಟ್ಟು ಈ ಲೋಕದಲ್ಲಿ ಏನನ್ನು ಸಂಪಾದನೆ ಮಾಡಿಕೊಳ್ಳಿಕ್ಕೆ ನಮಗೆ ಸಾಧ್ಯ ಇಲ್ಲ ದೇವರೇ. ನೀನು ನಮ್ಮ ಜೀವಿತಗಳಲ್ಲಿ ಬೇಕು ದೇವರೇ. ನೀನಿಲ್ಲದೆ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀನು ನಮ್ಮ ಪಕ್ಷದಲ್ಲಿದ್ದು ನಮ್ಮನ್ನು ನಡೆಸು. ಈ ದಿನ ಕರ್ತನೆ, ಈ ಮಾತನ್ನು ಯಾರ್ಯಾರೆಲ್ಲ ನಿನ್ನ ಮಕ್ಕಳು ಯಾವ್ಯಾವ ಸ್ಥಳದಲ್ಲಿ ನಿಂತು ಕೇಳಿಸ್ಕೊಳ್ತಾ ಇದ್ದಾರೋ ಆ ಎಲ್ಲ ಸ್ಥಳಗಳಲ್ಲಿ ನಿನ್ನ ಮಕ್ಕಳು ಆಶೀರ್ವದಿಸಲ್ಪಡಲಿ. ಅವರ ಜೀವಿತಗಳಲ್ಲಿ ನೀನೇ ಅವರಿಗೆ ಮುಖ್ಯವಾಗಿದ್ದು ಕರ್ತನೆ, ಎಲ್ಲದಕ್ಕಿಂತಲೂ ನೀನೇ ಪ್ರಮುಖವಾದ ಪ್ರಮುಖವಾದಂಥ ವ್ಯಕ್ತಿಯಾಗಿದ್ದು ದೇವರೇ, ಅವರ ಜೀವಿತದಲ್ಲಿ ದೊಡ್ಡ ಕಾರ್ಯಗಳನ್ನು ನೀನು ಮಾಡಬೇಕಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಬಲಪಡಿಸು, ಆಶೀರ್ವದಿಸು ನಿನ್ನ ಮಕ್ಕಳನ್ನ ನಿನ್ನ ಕೃಪೆಯಲ್ಲಿ ತುಂಬಿಸು. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ ಜೀವವುಳ್ಳ ಪರಮ ತಂದೆಯೇ, ಆಮೇನ್. Praise the Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಮ್ಮ ಈ ಒಂದು ಯೂಟ್ಯೂಬ್ ಚಾನೆಲ್ನ ಮುಖಾಂತರವಾಗಿ ಅನೇಕ ದೇವರ ವಾಕ್ಯಗಳು ನಿಮಗೆ ಉತ್ತೇಜನಕರವಾಗಿದೆ ಎಂಬುದಾಗಿ ನಾವು ನಂಬ್ತಾ ಇದ್ದೇವೆ. ಈ ಒಂದು ಯೂಟ್ಯೂಬ್ ಚಾನಲನ್ನು ಅನೇಕರು ಸಬ್ಸ್ಕ್ರೈಬರ್ ಮಾಡ್ಕೊಂಡಿದ್ದೀರಾ. ಮುಂದೆಯೂ ಸಹ ಇದು ಅನೇಕರಿಗೆ ಈ ಮಾತುಗಳು ಮುಟ್ಟಬೇಕು. ಲೈಕ್ ಮಾಡಿ, ಶೇರ್ ಮಾಡಿ, ಅನೇಕರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಮುಖಾಂತರವಾಗಿ ಸಹಾಯವಾಗಲಿ. ದೇವರ ವಾಕ್ಯ ಎಲ್ಲ ಕಡೆ ಹಬ್ಬಲಿ, ಎಲ್ಲರಿಗೂ ದೇವರ ವಾಕ್ಯ ಆಶೀರ್ವಾದದಾಯಕವಾಗಿರಲಿ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಧಾರಾಳವಾಗಿ ಅನುಗ್ರಹಿಸಲಿ. ಆಮೇನ್.